ನಮಸ್ಕಾರ, ನಿಮಗೆ Kannada Defense News ಚಾನೆಲ್ಗೆ ಸ್ವಾಗತ. ರಕ್ಷಣಾ ತಂತ್ರಜ್ಞಾನದ ನಿಖರ ವಿಶ್ಲೇಷಣೆ. ಭಾರತೀಯ ಸೇನೆಯು ತನ್ನ ಎಲಿಟ್ ಸ್ಪೆಷಲ್ ಫೋರ್ಸ್ಗಳ ಕಾರ್ಯಾಚರಣೆಯ ಸಾಮರ್ಥ್ಯವನ್ನು ಹೆಚ್ಚಿಸಲು Force Motors ಕಂಪನಿಯಿಂದ ದೇಶೀಯವಾಗಿ ತಯಾರಿಸಲಾದ ಐವತ್ತು Light Strike Vehicles L S ವಿಗಳನ್ನು ಖರೀದಿಸಲು ಹೊಸ ಆದೇಶವನ್ನು ನೀಡಿದೆ. ಇದು ಫಾಲೋ ಆನ್ ಕಾಂಟ್ರಾಕ್ಟ್ ಆಗಿದ್ದು, ಪುಣೆ ಆಧಾರಿತ Force Motors ಕಂಪನಿಗೆ ನೀಡಲಾಗಿದೆ. ಭಾರತೀಯ ಸೇನೆಯು ಈ ಸ್ವದೇಶಿ ಪ್ಲಾಟ್ಫಾರ್ಮ್ ಮೇಲೆ ಇಟ್ಟುಕೊಂಡಿರುವ ನಂಬಿಕೆಯನ್ನು ಮತ್ತೊಮ್ಮೆ ದೃಢಪಡಿಸುತ್ತದೆ. ಈ ಇತ್ತೀಚಿನ ಖರೀದಿ ಸೇನಾಪಡೆಗಳ ವಾಹನಗಳನ್ನು ಆಧುನೀಕರಣಗೊಳಿಸುವ ಒಂದು ವಿಶಾಲ ಯೋಜನೆಯ ಭಾಗವಾಗಿದೆ. ಎರಡು ಸಾವಿರದ ಇಪ್ಪತ್ತೈದರ ಜುಲೈ ತಿಂಗಳಲ್ಲಿ Force Gurkha ಪ್ಲಾಟ್ಫಾರ್ಮ್ ಆಧಾರಿತ ಸುಮಾರು ಮೂರು ಸಾವಿರ ವಾಹನಗಳ ದೊಡ್ಡ ದೊಡ್ಡ ಒಪ್ಪಂದದ ನಂತರ ಈ ಆದೇಶ ಬಂದಿದೆ. ಇಂತಹ ಖರೀದಿಗಳು Atmanirbhar Bharat ನೀತಿಯನ್ನು ಬಲಪಡಿಸುತ್ತವೆ. ಇದು ರಾಷ್ಟ್ರದ ರಕ್ಷಣಾ ಉತ್ಪಾದನಾ ಮೂಲವನ್ನು ಬಲಪಡಿಸುವುದನ್ನು ಹಾಗೂ ಆಮದು ಮಾಡುವ ಸೈನಿಕ ಉಪಕರಣಗಳ ಮೇಲೆ ಅವಲಂಬನೆ ಕಡಿಮೆ ಮಾಡುವುದನ್ನು ಗುರಿಯಾಗಿಸಿಕೊಂಡಿದೆ. Light Strike Vehicle ಅನ್ನು ಸಂಪೂರ್ಣವಾಗಿ ಭಾರತದಲ್ಲೇ ಫೋರ್ಸ್ ಮೋಟಾರ್ಸ್ನ ಸಂಶೋಧನೆ ಹಾಗೂ ಅಭಿವೃದ್ಧಿ ತಂಡವು ವಿನ್ಯಾಸಗೊಳಿಸಿ ತಯಾರಿಸಿದೆ. ಇದು ಭಾರತೀಯ ಸೇನೆಯ ವಿಶೇಷ ಹಾಗೂ ಕಠಿಣ ಆಪರೇಷನಲ್ ಅವಶ್ಯಕತೆಗಳನ್ನು ಪೂರೈಸುವಂತೆ ಮಾಡಲಾಗಿದೆ. Civilian Force Gurkha four into ಫೋರ್ನ ದೃಢವಾದ ಚಾಸಿಸ್ ಮೇಲೆ ನಿರ್ಮಿಸಲಾದ ಈ ಎಲ್ ಎಸ್ ವಿ ರಾಜಸ್ಥಾನ್ನ ಉಷ್ಣಮಯ ಮರುಭೂಮಿಯಿಂದ ಹಿಡಿದು ಮೈನಸ್ ಮೂವತ್ತು ಡಿಗ್ರಿ ಸೆಲ್ಸಿಯಸ್ ತಂಪಿನ ಹಿಮಾಲಯ ಪರ್ವತ ಪ್ರದೇಶಗಳವರೆಗೆ ವಿವಿಧ ಹಾಗೂ ಕಠಿಣ ಭೂಪ್ರದೇಶಗಳಲ್ಲಿ ಉನ್ನತ ವೇಗದ ಕಾರ್ಯಕ್ಷಮತೆ ಹಾಗೂ ಸ್ಥಿರತೆಯನ್ನು ಒದಗಿಸುತ್ತದೆ. ಇದರಲ್ಲಿ ಸ್ಪೆಷಲ್ ಆಪರೇಷನ್ಸ್ಗಾಗಿ ಅತ್ಯಗತ್ಯವಾದ ಕ್ವಿಕ್ ಎಂಟ್ರಿ ಮತ್ತು ಎಕ್ಸಿಟ್ ಸೌಲಭ್ಯವಿದೆ. ಶತ್ರು ಪ್ರದೇಶಗಳಲ್ಲಿ ಕಾರ್ಯಾಚರಣೆ ನಡೆಸುವಾಗ ಇದರ ಹಲವಾರು ಟ್ಯಾಕ್ಟಿಕಲ್ ವೈಶಿಷ್ಟ್ಯಗಳು ಯಶಸ್ಸಿಗೆ ಸಹಕಾರಿಯಾಗಿದೆ. ಫೋರ್ ಇಂಟು ಫೋರ್ ಕಾನ್ಫಿಗರೇಷನ್ ಜೊತೆಗೆ ಎಲ್ಲ ಚಕ್ರಗಳಿಗೂ ಡಿಫರೆನ್ಷಿಯಲ್ ಲಾಕ್ಸ್ ಹಾಗೂ ಇನ್ನೂರ ಮೂವತ್ತ್ಮೂರು ಎಂಎಂ ಎತ್ತರದ ಗ್ರೌಂಡ್ ಕ್ಲಿಯರೆನ್ಸ್ ಹೊಂದಿರುವುದರಿಂದ ಇದು ಅತ್ಯುತ್ತಮ ಆಫ್ ರೋಡ್ ಕಾರ್ಯಕ್ಷಮತೆಯನ್ನು ಒದಗಿಸುತ್ತದೆ. ಇದಲ್ಲದೆ ರನ್ ಫ್ಲಾಟ್ ಟೈರ್ಸ್ ಕೂಡ ಅಳವಡಿಸಲಾಗಿದೆ. ಇದರಿಂದ ಶತ್ರು ಪ್ರದೇಶದ ಒಳಗೆ ಟೈರ್ ಪಂಕ್ಚರ್ ಆದರೂ ವಾಹನ ತನ್ನ ಮಿಷನ್ ಮುಂದುವರಿಸಬಹುದು. ಈ ಎಲ್ ಎಸ್ ವಿಯಲ್ಲಿ automatic machine guns, rocket launchers ಹಾಗೂ anti tank guided missiles A T G M S ಅಳವಡಿಸಲು ಹೊಂದುವ ಇಂಟಿಗ್ರೇಟೆಡ್ ವೆಪನ್ ಮೌಂಟೆಡ್ಗಳಿವೆ. ಇದು ಅಸಾಲ್ಟ್ ಸ್ಕ್ವಾಡ್ಗಳಿಗೆ ಹೆಚ್ಚಿನ ಫೈರ್ ಪವರ್ ನೀಡುತ್ತದೆ.
ಎಲ್ಎಸ್ವಿಯ ಇನ್ನೊಂದು ದೊಡ್ಡ ತಂತ್ರಜ್ಞಾನಿ ಲಾಭ ಎಂದರೆ ಇದರ ಏರ್ ಟ್ರಾನ್ಸ್ಪೋರ್ಟಬಲ್ ವಿನ್ಯಾಸ. ಇದು ತೂಕದಲ್ಲಿ ಹಗುರವಾಗಿರುವುದರಿಂದ ಇಂಡಿಯನ್ ಏರ್ಫೋರ್ಸ್ನ C H forty seven Chinook ಮುಂತಾದ ಹೆವಿ ಲಿಫ್ಟ್ ಹೆಲಿಕಾಪ್ಟರ್ಸ್ ಮೂಲಕ ಏರ್ಲಿಫ್ಟ್ ಹಾಗೂ ಏರ್ ಡ್ರಾಪ್ ಮಾಡಬಹುದು. ಇದರಿಂದ ವಿಶೇಷ ಪಡೆಗಳು ಹಾಗೂ ಅವುಗಳ ಉಪಕರಣಗಳನ್ನು ದೂರದ ಅಥವಾ ವಿವಾದಿತ ಪ್ರದೇಶಗಳಿಗೆ ವೇಗವಾಗಿ ಕಳುಹಿಸಲು ಸಾಧ್ಯವಾಗುತ್ತದೆ. ಮೊದಲ ಬಾರಿಗೆ ಸೇನೆಗೆ ಇಂಡಕ್ಟ್ ಮಾಡುವ ಮೊದಲು ಈ ವಾಹನವು ಎರಡು ವರ್ಷಗಳಿಗಿಂತ ಹೆಚ್ಚು ಕಾಲದ ಕಠಿಣ ಫೀಲ್ಡ್ ಟ್ರಯಲ್ಸ್ಗಳನ್ನು ಯಶಸ್ವಿಯಾಗಿ ಪೂರೈಸಿತ್ತು. ಇದರಿಂದ ಅತ್ಯಂತ ಕಠಿಣ ಪರಿಸ್ಥಿತಿಗಳಲ್ಲಿಯೂ ಇದರ ವಿಶ್ವಾಸಾರ್ಹತೆ ಹಾಗೂ ಕಾರ್ಯಕ್ಷಮತೆ ಸಾಬೀತಾಯಿತು.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.